ವಿಜೇಂದ್ರ Congress ಹಣೆಬರಹ ಬರೆಯಲು ಹೊರಟಿದ್ದಾರೆ. ಯುಗಾದಿಗೆ ಹೊಸ ಮುಖ್ಯಮಂತ್ರಿ, ದೀಪಾವಳಿಗೆ ಹೊಸ ಮುಖ್ಯಮಂತ್ರಿ, ಹೊಸ ವರ್ಷಕ್ಕೆ ಹೊಸ ಮುಖ್ಯಮಂತ್ರಿ ಎನ್ನುವ ಮಾತುಗಳನ್ನ ಆಡ್ತಾರೆ. ಇದೇ ಕಾರಣಕ್ಕೆ ಬಿಜೆಪಿಯ ಶಾಸಕ Yathnal ವಿಜೇಂದ್ರರವರಿಗೆ ಮುಹೂರ್ತ ಇಟ್ಟಿದ್ದಾರೆ ಎಂದು ವಿಜೇಂದ್ರರವರ ಕಾಲೆಳೆದ್ರು. ಇನ್ನು ಸ್ವಲ್ಪ ದಿನದಲ್ಲಿ ವಿಜೇಂದ್ರರವರಿಗೆ ಬೇರೆ ಕೆಲಸನೇ ಕೊಡ್ತೀವಿ, ನಮ್ಮ ಗೆಲುವಿಗೆ ಬಸನಗೌಡ ಪಾಟೀಲ್ Yathnal ಕಾರಣ ಎಂಬ ಹಾಸ್ಯಾಸ್ಪದ ಹೇಳಿಕೆ ನೀಡಿದ್ದಾರೆ.
ಎಷ್ಟು ಕಂಗ್ರ್ಯಾಚುಲೇಷನ್ ಹೇಳಬೇಕು, ಅದಕ್ಕೆ Yathnal ಅವ್ರಿಗೂ ಖುಷಿ ಪಡಲಿ, ಅವ್ರಿಗೂ ಕಂಗ್ರ್ಯಾಚುಲೇಷನ್ ಹೇಳ್ಬೇಕು. Yathnal ಅವ್ರಿಗೆ ಯಾಕೆ ಹೇಳ್ಬೇಕು ಹೇಳಿ? ಯಾಕೆ ಹೇಳಬೇಕು? ಅವ್ರು ಮೋಸ್ಟ್ಲಿ ಸಕ್ಸಸ್ ಆದರೂ ಅನ್ಸುತ್ತೆ, ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಗೊತ್ತಾಗುತ್ತೆ. ವಿಜೇಂದ್ರ ಅವರಿಗೆ ಬೇರೆ ಸ್ಥಾನ, ಬೇರೆ ಕೆಲಸ ಕೊಡೋಣ. ಅದಕ್ಕೆ ನಾನೊಂದು ಡಿಸೈಡ್ ಮಾಡಿದ್ದೀನಿ, ಸೊಕ್ಕಿಗೆ ದುರಂಕಾರಕ್ಕೆ ಹೇಳ್ತಾ ಇಲ್ಲ. ಸೊಕ್ಕಿಗೆ ದುರಂಕಾರದಲ್ಲಿ ಯಾವತ್ತೂ ಕೂಡ ನಾನು ಮಾತಾಡಲ್ಲ. ಈ ವಿಚಾರ ಯಾಕೆ ಹೇಳ್ತೀನಿ ಅಂದರೆ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಾದ್ಮೇಲೆ, ವಿಜೇಂದ್ರ ಅವರ ಅಧ್ಯಕ್ಷ ಆದ್ಮೇಲೆ ಅವ್ರ ಬಾಯಲ್ಲಿ ಬಂದಿದ್ದು ಒಂದೇ, ಹೊಸ ವರ್ಷಕ್ಕೆ ಹೊಸ ಮುಖ್ಯಮಂತ್ರಿ Congress ಅಲ್ಲಿ. ಅಂದ್ರೆ ಅವ್ರ ಪಕ್ಷ BJP, ಅವರು ಹಣೆ ಬರ ಬರೆಯೋದು Congressದು. ಯುಗಾದಿ ಆಯಿತು, ಅವ್ರು ಯಾವಾಗ ಅಧ್ಯಕ್ಷ ಆದರೂ ನಮ್ಗೆ ಸರಿ ಗೊತ್ತಿಲ್ಲ. ಮತ್ತೆ ಎಂಥದ್ದು ದೀಪಾವಳಿ, ದಸರಾ, ಈಗ ಹೊಸ ವರ್ಷಕ್ಕೆ ಇಲ್ಲ, ಸಾರಿ ಇವತ್ತು ಮತ್ತೆ ಹೊಸ ವರ್ಷಕ್ಕೆ ಅಂತೇಳಿ ಮೋಸ್ಟ್ಲಿ ಮುಹೂರ್ತ ಇಟ್ಟಿದ್ದು yadiyurappa ಯಾರು Yathnal ಅವರು ಮೋಸ್ಟ್ಲಿ ವಿಜೇಂದ್ರಂಗೆ ಇಟ್ಟಿದ್ದಿರ್ಬೇಕು. ಸೊ ಇವತ್ತು ಅವ್ರು ಸಕ್ಸಸ್ ಆಗಿದ್ದಾರೆ, ಅದು ರಿಸಲ್ಟ್ ಕೊಡ್ತೀವಿ ನಾವೇ. Congress BJPಗರು ರಿಸಲ್ಟ್ ಕೊಡ್ತೀವಿ. ಯಾಕಂದ್ರೆ ದುರಂಕಾರದಿಂದ ಯಾವತ್ತೂ ಮಾತಾಡಬಾರ್ದು. ಸರ್ಕಾರ ದಿವಾಳಿ, ಅದಂಗೆ ಸರ್ಕಾರ ದಿವಾಳಿ? BPL ಕಾರ್ಡ್ದು ಕರೆಕ್ಟಾಗಿ ನೀವು ನೋಡಿದ್ರೆ BPL card norms ಯಾರು ಫಿಕ್ಸ್ ಮಾಡ್ತಾರೆ? ನ್ಯಾಷನಲೈಸ್ಡ್ ಅದು 5.5 ಲಕ್ಷ. ಅದನ್ನು ಪರಿಶೀಲನೆ ಮಾಡಿ ಸರಿ ಮಾಡ್ತಕ್ಕಂಥ ಜವಾಬ್ದಾರಿ ನಂದು, ನಮ್ಮದು, ನಮ್ಮ ಸರ್ಕಾರದ್ದು. ಈಗ ನಾನು MLA, ನನಗೆ ಓಟ್ ಹಾಕಿರ್ತಾರೆ. ಈಗ ನಾನು ನಾಳೆ ಸೊರಬದಲ್ಲಿ ನಾನು ಅಭಿವೃದ್ಧಿ ಕೆಲಸ ಸ್ಟಾರ್ಟ್ ಮಾಡ್ತೀನಿ.